ಶ್ರೀ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 30 ಫಲಾನುಭವಿಗಳಿಗೆ ಶಾಸಕ ಬಸನಗೌಡ ದದ್ದಲ್ ಅವರು ಪಂಪು ಮೋಟಾರು ವಿತರಣೆ ಮಾಡಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವತಿಯಿಂದ 2018, 19, 20, 21ನೇ ಸಾಲಿನ ಸುಮಾರು 223 ಬೋರ್ವೆಲ್ಗಳನ್ನು ಕೊರೆದಿದ್ದು, ಇಂದು ಪಂಪು ಮೋಟಾರ್ಗಳನ್ನು ಇಲ್ಲಿಯವರೆಗೂ ವಿತರಿಸಿದ ಸುಮಾರು 172 ಪಂಪು ಮೋಟಾರ್ಗಳನ್ನು ವಿತರಣೆಯಾಗಿದೆ. ಇವತ್ತು 24 ಜನರಿಗೆ ವಿತರಿಸಲಾಗಿದೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಮತ್ತು 6 ಪಂಪು ಮೋಟಾರ್ಗಳನ್ನು ಒಟ್ಟು 30 ರೈತ ಫಲಾನುಭವಿಗಳಿಗೆ ಪಂಪು ಮೋಟಾರ್ಗಳನ್ನು ವಿತರಿಸಲಾಯಿತು. ನಾನು ಈ ಹಿಂದೆ ಡಿಸ್ಕ್ರಿಪ್ಷನ್ ಪವರ್ ಇದ್ದ ಸಂದರ್ಭದಲ್ಲಿ ಕೂಡ ಅಥವಾ ನಾನು ನಿಗಮದ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಕೂಡ ಶಾಸಕರ ಕೋಟಾದಲ್ಲಿ ನಾನು ನನ್ನ ಗ್ರಾಮೀಣ ಕ್ಷೇತ್ರಕ್ಕೆ ಈಗಾಗಲೇ ಸುಮಾರು 750 ರೈತ ಫಲಾನುಭವಿಗಳನ್ನು ಬೋರ್ವೆಲ್ಗಳನ್ನು ಕೊರೆದು ಪಂಪ್ ಮೋಟಾರ್ಗಳನ್ನು ವಿತರಿಸಿದ್ದೇನಂತ ಶಾಸಕರು ಸಂದರ್ಭದಲ್ಲಿ ಹೇಳಿದರು. ಇನ್ನು ನನ್ನ ಗ್ರಾಮದ ಒಂದು ಗ್ರಾಮೀಣ ಕ್ಷೇತ್ರದಲ್ಲಿ ಬರುವಂಥ ಆಯಾ ಸಂಬಂಧಪಟ್ಟ ನಿಗಮದ ವತಿಯಿಂದ ರೈತರಿಗೆ ನೇರವಾಗಿ ಯೋಜನೆಗಳನ್ನು ನಾನು ಪ್ರಾಮಾಣಿಕವಾಗಿ ತಲುಪಿಸುವಂಥ ಕೆಲಸವನ್ನು ಮಾಡ್ತಿದ್ದೇನೆ. ರೈತರು ಕೂಡ ಅದನ್ನು ಸದುಪಯೋಗ ಮಾಡಿಕೊಂಡು ರೈತರು ಉತ್ತಮ ಬೆಳೆಗಳನ್ನು ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಂಡರು. ಇನ್ನು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲೂರು ಮಾಧ್ಯಮದ ಜೊತೆಗೆ ಸಂದರ್ಭದಲ್ಲಿ ಅವರು ಪ್ರತಿಕ್ರಿಯೆ ನೀಡಿದರು. ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಗೌಡ ತಲಮಾರಿ, ಮಾಜಿ ಎಪಿಎಂಸಿ ಶಾಂತಪ್ಪ, ಹರ್ನೆಲ್ ಸೋಮಶೇಖರ್ ಪಾಟೀಲ್, ವಸಂತಕುಮಾರ್, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರ್ಲದಿನ್ನಿ, MAHAYUDDHA NEWS, Raichur.
ನಮ್ಮಲ್ಲಿ ಸವಿನಯ ಒಂದು ಕೋರಿಕೆ, ಮಾನ್ಯ ಬಸನಗೌಡ ದದ್ದಲ್ ಸಾಹೇಬರು ನಮ್ಮ
ಎಪಿಎಂಸಿ ಅಧ್ಯಕ್ಷರು ಹಾಗೂ ಗಿಲ್ಕಿಸೂರು ಬ್ಲಾಕಿನ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಪಾಟೀಲ್ ತಮ್ಮವರು ಕೂಡ ಸ್ವಾಗತ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಜನನಾಯಕ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ.
ಸನ್ಮಾನ.
పెద్దదే వచ్చింగేం అందరికి పిలుస్తాను.
ಸರ್.
ಒಂಚೂರು.
ಅಧ್ಯಕ್ಷರ ಕಡೆ ಸರ್.
ತತ ಕ್ರಾಸ್ ತೆಗಿ.
ತಗೋತೀನಿ ತಗೋತೀನಿ, ಆ ಕಡೆ ತಗೋತೀನಿ. ಒಂದು ಕಡೆ ರೆಕಾರ್ಡಿಂಗ್ ಮಾಡ್ಕೋತೀನಿ.
ವಾಲ್ಮೀಕಿ ನಿಗಮದ ವತಿಯಿಂದ ಇವತ್ತು 18-19 ಮತ್ತು 19-20, 20-21ನೇ ಸಾಲಿನ ಸುಮಾರು 223 ಬೋರ್ವೆಲ್ಗಳನ್ನು ಕೊರೆದಿದ್ದು, ಇವತ್ತು ಪಂಪು ಮೋಟರ್ಗಳನ್ನು ಇಲ್ಲಿವರೆಗೆ ವಿತರಿಸಿದ 172 ಮೋಟರ್ಗಳನ್ನು, ಪಂಪು ಮೋಟರ್ಗಳನ್ನು ವಿತರಣೆ ಆಗಿದೆ. ಇವತ್ತು 24 ಜನರಿಗೆ ಇವತ್ತು ವಿತರಣೆ ಮತ್ತು ಪರಿಶಿಷ್ಟ ಜಾತಿ ಅಭಿವೃದ್ಧಿ ನಿಗಮದ ವತಿಯಿಂದ ಕೂಡ ಇವತ್ತು 6, ಅಂದ್ರೆ ಒಟ್ಟು 30 ರೈತ ಫಲಾನುಭವಿಗಳಿಗೆ ಇವತ್ತು ಪಂಪು ಮೋಟರ್ಗಳನ್ನು ವಿತರಣೆಯನ್ನ ಮಾಡ್ತಾ ಇದೀವಿ. ಇವತ್ತು ಇದು ನನ್ನ ಹಿಂದಿನ ಅವಧಿಯಲ್ಲಿ ಏನು ಹಿಂದೆ ನಾನು ನಿಗಮದ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಡಿಸ್ಕ್ರಿಷನ್ ಪವರ್ ಏನಿದೆ ಅವತ್ತಿನ ಸಂದರ್ಭ ಆಗಿರ್ಬೋದು ಮತ್ತು ಶಾಸಕರ ಕೋಟದಲ್ಲಿ ಇವತ್ತು ಸುಮಾರು ಬಹಳಷ್ಟು ನಾನು ನನ್ನ ಕ್ಷೇತ್ರದಲ್ಲಿ ಸುಮಾರು ಒಂದು 750 ಬೋರ್ವೆಲ್ಗಳಷ್ಟು ಇವತ್ತು ಪ್ರತಿಯೊಬ್ಬ ರೈತರಿಗೆ ಕೊರೆದು ಇವತ್ತು ಪಂಪು ಮೋಟರ್ಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನ ಮಾಡಿದ್ವಿ. ಮುಂದುವರೆದ ಭಾಗದಲ್ಲಿ ಇವತ್ತು ಏನು ಪಂಪು ಮೋಟರನ್ನು ವಿತರಣೆ ಮಾಡ್ತಾ ಇದ್ವಿ. ಮತ್ತು ಇನ್ನು ಬಹಳಷ್ಟು ಜನ ನನ್ನ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನೀರಾವರಿ ಪ್ರದೇಶದಿಂದ ವಂಚಿತ ಆದಂಥ ಪ್ರದೇಶ ಈ ಭಾಗದಲ್ಲಿ. ಹಾಗಾಗಿ SC ST ಜನಾಂಗ ಮತ್ತು OBC ಜನಾಂಗ, ಬಹಳಷ್ಟು ಹಿಂದುಳಿದ ವರ್ಗದ ಜನಾಂಗ ನಮ್ಮ ಈ ಕ್ಷೇತ್ರದಲ್ಲಿ ವಾಸ ಇದ್ದಾರೆ ಮತ್ತು 5 ಎಕರೆ ಒಳಗಿರುವಂಥ ರೈತರೇ ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಹೆಚ್ಚಿನ ರೀತಿಯಿಂದ ಅವರಿಗೆ ವೈಯಕ್ತಿಕ ಬೋರ್ವೆಲ್ಗಳನ್ನು ಕೊರೆಯೋದ್ರ ಮುಖಾಂತರ ಇವತ್ತು ಪಂಪ್ ಮೋಟರ್ಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅರಸು ನಿಗಮದಲ್ಲಿ ಆಗಿರ್ಬೋದು, ಈಗಾಗಲೇ ಅಲ್ಲಿ ಕೂಡ 30 ರೈತರುಗಳನ್ನ ಇವತ್ತು ಆಯ್ಕೆ ಮಾಡಿದ್ವಿ. ಬರುವಂಥ ದಿನಗಳಲ್ಲಿ ಅವರು ಕೂಡ ಮೋಟರ್ಗಳನ್ನ, ಪಂಪು ಮೋಟರ್ಗಳನ್ನ ವಿತರಣೆ ಮಾಡುವಂಥದ್ದು. ಈ ರೀತಿಯಾಗಿ ಒಟ್ಟಾರಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥ ಪ್ರತಿಯೊಬ್ಬ ರೈತನಿಗೆ ಆಯಾ ನಿಗಮದ ವತಿಯಿಂದ ಬರುವಂಥ ಫಲಾನುಭವಿಗಳಿಗೆ ನೇರವಾಗಿ ಕೊಡುವಂಥ ಯೋಜನೆಯನ್ನ ಇವತ್ತು ಪ್ರಾಮಾಣಿಕವಾಗಿ ಅವರಿಗೆ ತಲುಪಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ರೈತರು ಇದನ್ನ ಸದುಪಯೋಗವನ್ನು ಪಡಿಸಿಕೊಂಡು ಅವರು ಉತ್ತಮವಾದಂಥ ಬೆಳೆಗಳು ಬೆಳೀಲಿ ಅಂತೇಳಿ ನಾನು ಹಾರೈಸ್ತೇನೆ.